ಮುಂದುವರಿಸ್ಕೊಂಡು ಹೋಗುವಂಥ ಕೆಲಸವನ್ನು ಈ ಬಜೆಟ್ ಮಾಡಿದೆ. ಈಗಾಗಲೇ ಎಕನಾಮಿಕ್ ಸರ್ವೆದಲ್ಲಿ ಸೆವೆನ್ ಪಾಯಿಂಟ್ ಫೋರ್ ಪರ್ಸೆಂಟು ಆರ್ಥಿಕ ಬೆಳವಣಿಗೆ ಏನಿದೆ, ಅದಕ್ಕೆ ಪೂರಕವಾಗಿ ಇಲ್ಲಿ ಬಜೆಟ್ನಲ್ಲಿ ಇವತ್ತು ಆರ್ಥಿಕವಾದಂಥ ಪಾಲಿಸಿಗಳನ್ನು ಮಾಡಿದ್ದಾರೆ. ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ಗೆ ಭಾಳಷ್ಟು ಒತ್ತನ್ನು ಕೊಟ್ಟಿದ್ದಾರೆ. ಕೈಗಾರಿಕೆ ಉದ್ಯಮಗಳಿಗೆ ಹೆಚ್ಚು ಕೊಟ್ಟಿದ್ದಾರೆ. ಸಣ್ಣ ಕೈಗಾರಿಕೆಗೆ ವಿಶೇಷವಾಗಿರುವಂಥ ಫಂಡನ್ನು ಕೊಟ್ಟಿದ್ದಾರೆ. ಆಮೇಲೆ ಟೆಕ್ಸ್ಟೈಲು, ಲೆದರ್ ಗುಡ್ಸು, ಅದರ ಜೊತೆ ಜೊತೆಗೆ ನಮ್ಮ I T, B T ಮತ್ತು ಡಾಟಾ ಸೆಂಟರ್ಸ್ಗೆ ಮತ್ತು ಸೆಮಿಕಂಡಕ್ಟರ್ಗೆ ಭಾಳಷ್ಟು ಒತ್ತನ್ನು ಕೊಟ್ಟಿದ್ದಾರೆ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಈ ಕ್ಯಾನ್ಸರು ಮತ್ತು ಇತರ ರೋಗಗಳಿಂದ ಪೀಡಿತ ಆಗಿರುವಂಥ ವಿದೇಶದಿಂದ ಬರುವಂಥ ಔಷಧಿಗಳಿಗೆ ಸಂಪೂರ್ಣವಾಗಿ ಡ್ಯೂಟಿ ಫ್ರೀಯನ್ನು ಮಾಡಿರುವಂಥದ್ದು ಒಂದು ಮಾನವೀಯತೆಯ ದೃಷ್ಟಿಯಿಂದ ಆಗಿದೆ. ಇದು ಅವರೇನು ನಾಲ್ಕು ಕರ್ತವ್ಯ ಪಥ ಅಂತ ಹೇಳಿದರು, ಅದರ ಅನುಗುಣವಾಗಿ ಮೊದಲನೇದಾಗಿ ಆರ್ಥಿಕ ಬೆಳವಣಿಗೆ ಮಾಡುವಂಥದ್ದು, ಎರಡನೇದಾಗಿ ಎಲ್ಲರಿಗೂ ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅನ್ನೋ ದೃಷ್ಟಿಯಿಂದ ಮಹಿಳೆಯರಿಂದ ಹಿಡಿದು ಯುವಕರಿಂದ ಹಿಡಿದು ರೈತರಿಗೆ ಎಲ್ಲರಿಗೂ ಕೂಡ ಈ ಬಜೆಟು ಲಾಭವನ್ನು ತಂದುಕೊಡ್ತಾ ಇದೆ. ಮೂರನೇದು ಇನ್ಫ್ಲೇಷನ್, ಹಣದುಬ್ಬರವನ್ನು ಹತೋಟಿಯಲ್ಲಿ ಇಟ್ಕೊಂಡು ಅಭಿವೃದ್ಧಿಯನ್ನು ಮಾಡುವಂಥದ್ದಕ್ಕೆ ಈ ಬಜೆಟ್ ಭಾಳ ದೊಡ್ಡ ಸಹಾಯ ಆಗುತ್ತೆ. ಮತ್ತು ಈ ಕಮ್ಯುನಿಕೇಷನ್ ಅಂದರೆ train, high speed train corridors, ಇಪ್ಪತ್ತು ವಾಟರ್ ಬೇಸು, ಈ ಥರ ಒಂದು ಹೊಸತನವನ್ನು ಇಡೀ ದೇಶದಲ್ಲಿ ತರುವಂಥ ಕೆಲಸಕ್ಕೆ ಈ ಬಜೆಟು ಅಭಿವೃದ್ಧಿಯ ಪೂರಕವಾಗಿರುವಂಥ, ಅಭಿವೃದ್ಧಿ ಪಥದಲ್ಲಿ ಮುಂದೆ ಹೋಗುವಂಥ, ಎಲ್ಲರನ್ನೂ ಒಳಗೊಂಡಿರುವಂಥ ಅಭಿವೃದ್ಧಿ ಮಾಡುವಂಥ ಒಂದು ಅತ್ಯಂತ ಮಾದರಿಯ ಬಜೆಟ್. ಅದು ವಿವರ ಆಮೇಲೆ ಸಿಗ್ತದೆ. ಈ ಬಜೆಟ್ ಸ್ಪೀಚಲ್ಲಿ ಯಾವುದೇ ರಾಜ್ಯಕ್ಕೆ ಸಿಗೋದಿಲ್ಲ. ಯಾವ್ಯಾವ ಉದಾಹರಣೆಗೆ ರೈಲ್ವೆಗೆ ಕಳೆದ ವರ್ಷ ಏಳು ಸಾವಿರ ಕೋಟಿ ಕೊಟ್ಟರು, ಅದು ಯಾವ್ಯಾವ ರೈಲ್ವೆಗೆ ಏನು ಅನ್ನೋದು ಈಗ ನಾಳೆ ನಾಡ್ದ್ರಲ್ಲಿ ಎಲ್ಲ ವಿವರ ಸಿಗ್ತದೆ. ಅದು ನೀವು ಗಮನ.